1883ರಲ್ಲಿ ಬ್ರುಕ್ಲಿನ್ ಬ್ರಿಡ್ಜ್ನಲ್ಲಿ ನಡೆದ ಘಟನೆಯು ಸಮರನಾದಂತೆ ಅನಾಹುತಕ್ಕೆ ಕಾರಣವಾಯಿತು. ಸಮುದಾಯದಲ್ಲಿ ಸದಾ ಹರಿಯುವ ಶಾಂತಿಕೋಷ್ಟದಲ್ಲಿ ಒಂದು ಮಹಿಳೆಯು ಬ್ರಿಡ್ಜ್ ಕುಸಿಯುತ್ತಿದೆ ಎಂದು ಘೋಷಿಸುತ್ತಾ ಜನರಲ್ಲಿ ಆತಂಕ ಹುಟ್ಟಿಸುತ್ತಾಳೆ. ಈ ನಡುವೆ ಅಪರಾಧಿಗಳಿಗೆ ನೀಡುವ ಅತ್ಯಂತ ವಿಚಿತ್ರ ಪರೀಕ್ಷೆಗಳಾದ ಅನುಭವಗಳನ್ನು ಅನುಸರಿಸುತ್ತಿದ್ದು, ಇದನ್ನು ಅಗ್ನಿ ಪರೀಕ್ಷೆ ಎಂದು ಗುರುತಿಸಲಾಗಿದೆ. ಇದು ಅಪರಾಧಿಯ ನಿರ್ದೋಷಿತವಲ್ಲ ಎಂಬುದನ್ನು ತೋರಿಸಲು ಪ್ರಯತ್ನವಾಗುತ್ತದೆ. ಆದರೆ ಇದರ ಹಿನ್ನೆಲೆ ಮೂಲಭೂತವಾಗಿ ಸತ್ಯವನ್ನು ಒಳಗೊಂಡಿದೆ. ನೀದರ್ಲ್ಯಾಂಡ್ ಮತ್ತು ಓಯಿಲ್ ಸೋಪ್ ಚಿಲ್ಲೆಗೆ ನಡುವಿನ ಯುದ್ಧವು 335 ವರ್ಷಗಳ ಕಾಲ ಮುಂದುವರಿಯುತ್ತಿತ್ತು. ಈ ವೈಶ್ರೇಷ್ಠ ಯೋಧರ ಪಾಲೆ ಯಾವುದೇ ಜೀವಹಾನಿಯಿಲ್ಲದೆ ಕಾಲಚಕ್ರದಲ್ಲಿ ಉಳಿಯುವ ಉದಾಹರಣೆಯಾಗಿ ಉಳಿದುಕೊಂಡಿದೆ. ಯುರೋಪಿನ ಅರ್ಥಶಾಸ್ತ್ರದಲ್ಲಿ ಮಹಿಳೆಯರ ಶಿಕ್ಷಣದ ಕೊರತೆಯು ಚರ್ಚೆಗೆ ಆಹ್ವಾನ ನೀಡುತ್ತಿದೆ. ಈ ಚರ್ಚೆಗಳು ಸಾಮಾಜಿಕ ನ್ಯಾಯ ಮತ್ತು ಸಮಾನತೆಯ ಅಗತ್ಯತೆಯನ್ನು ಬೆಳಕು ಹಾಕುತ್ತವೆ, ಮನಸ್ಸಿನಲ್ಲಿ ಆಕರ್ಷಣೀಯವಾದ ಬೆಳವಣಿಗೆಗಳನ್ನು ಉಂಟುಮಾಡುತ್ತವೆ. ಹೀರೋ ಸ್ಟೇಟಸ್ ಎಂಬ ವ್ಯಕ್ತಿಯ ಕಥೆ ತನ್ನ ಎಳೆಯದ ಕೃತ್ಯಗಳಲ್ಲಿ ಪ್ರಸಿದ್ಧಿಯಾರಾಗಲು ಮಾಡಿದ ಪ್ರಯತ್ನಗಳಲ್ಲಿ ಬೆಳೆದು ಬರುತ್ತದೆ. ಈ ಕಥೆ ವ್ಯಕ್ತಿಯ ಯಾತ್ರೆಯ ಬಲವಾದ ಪರಿಣಾಮಗಳನ್ನು ತೋರಿಸುತ್ತದೆ, ಜೀವನದಲ್ಲಿ ಶ್ರೇಷ್ಠತೆಯನ್ನು ಸದಾ ಹುಡುಕುವ ಶ್ರದ್ಧೆಯನ್ನು ಕೊಡುವಂತೆ ಮಾಡುತ್ತದೆ. ಅಲೆಕ್ಸಾಂಡರ್ the great ಅವರ ಟೆಂಪಲ್ ಆಫ್ ಆರ್ಟೆಮಿಸ್ ಪುನರ್ನವಜೀವನಕ್ಕೆ ಸಂಬಂಧಿಸಿದಂತೆ ಇತಿಹಾಸದಲ್ಲಿ ದಾಖಲಾಗಿರುವ ಘಟನೆಗಳು ಮತ್ತು ಪಾಠಗಳಿವನ್ನು ಚರ್ಚಿಸುತ್ತವೆ. ಈ ಪುನರ್ನವಜೀವನವು ಭದ್ರತಾ ಪ್ರಯೋಜನಗಳನ್ನು ಮತ್ತು ಇತರ ಪ್ರಮುಖ ಮಾಹಿತಿಯುಳ್ಳ ತತ್ವಗಳನ್ನು ಒಳಗೊಂಡಿದೆ. ಅಲೆಕ್ಸಾಂಡರ್ the great ಅವರ ಮದ್ಯಪಾನ ಸ್ಪರ್ಧೆಯಲ್ಲಿ 42 ಮಂದಿ ಮೃತಪಡೆಯುವಂತಹ ಘಟನೆ ಸೇನಾಪತಿಗಳಿಗೆ ಸಂಭವನೀಯ ಅಪಾಯವನ್ನು ತೋರಿಸುತ್ತದೆ. ಈ ಸಂಭವನೀಯ ಚೇತರಿಕೆಯಿಂದಾಗಿ ಶಕ್ತಿಯ ಮತ್ತು ಸಮರಗತಿಕೆಯ ನಡುವಿನ ವಿರೋಧವನ್ನು ಅರಿಯಬಹುದು. ಜರ್ಮನಿಯ ಬೈನ್ ನಗರದಲ್ಲಿ ಬಾಂಬ್ ಹಾರಿಸುವ ಸಂದರ್ಭದಲ್ಲಿ ಏಕೈಕ ಸಾವಿನ ಪ್ರಕರಣವಾಗಿ ಒಂದು ಹುಲಿ ಸಾವಿಗೀಡಾಗಿದೆ. ಇದು ಯುದ್ಧದ ಅಮಾನವೀಯತೆಯನ್ನು ಪ್ರತಿಬಿಂಬಿಸುತ್ತದೆ, ಹೃದಯವನ್ನು ನೋವುಮಯವುಗಳಿಗೆ ಒಳಪಡಿಸುತ್ತದೆ. ಹಿಟ್ಲರ್ ತನ್ನ ಪ್ರಿಯೆ ಇವಾ ಬ್ರೌನ್ಗೆ ಹೆಚ್ಚು ಗಮನ ಸೆಳೆಯಲು ಆತ್ಮಹತ್ಯೆಗೆ ಯತ್ನಿಸುತ್ತಿದ್ದಾಗ ಈ ಸಂಬಂಧದ ಗಂಭೀರತೆಯನ್ನು ತೋರಿಸುತ್ತದೆ. ಈ ಘಟನೆ ಅಳಲು ಮತ್ತು ಪ್ರೀತಿಯ ನಡುವೆ ಇರುವ ಪ್ರತಿಷ್ಠೆಯ ನಿಖರವಾದ ಚಿತ್ರವನ್ನು ನೀಡುತ್ತದೆ. ಮಂಗೋಲಿಯನ್ ಸಾಮ್ರಾಜ್ಯದ ಜನರು ಶುದ್ಧತೆಯನ್ನು ಕಾಪಾಡಲು ವಿಶೇಷ ವಿಧಾನಗಳನ್ನು ಬಳಸುತ್ತಿದ್ದರೆ, ಅವರು ತಮ್ಮ ಬಟ್ಟೆಗಳನ್ನು ಬದಲಾಯಿಸುವುದಿಲ್ಲ. ಬಟ್ಟೆಗಳ ಒಣಗುವ ತನಕ ಧರಿಸುವ ಈ ಅಭ್ಯಾಸ ಜೀವಿಸುವ ಹಾಸ್ಯವನ್ನು ಪ್ರತಿಬಿಂಬಿಸುತ್ತದೆ. ಜೆರೂಸಲೆಂ ನಗರವು ಕ್ರಿಸ್ತನೀತಿಯಲ್ಲಿಯೂ ಹಾಗೂ ಇಸ್ಲಾಂನಲ್ಲಿ ಪ್ರಮುಖ ಪವಿತ್ರ ಸ್ಥಳವಾಗಿದೆ. ಇಲ್ಲಿ ಇಸಾ ಮಸೀ ತಮ್ಮ ಉಪದೇಶಗಳನ್ನು ನೀಡಿದ ಬಗ್ಗೆ ನಂಬಿಕೆಯಿದೆ. ಇದು ಆಧ್ಯಾತ್ಮಿಕವಾಗಿ ಆಳವಾದ ಅರ್ಥವನ್ನು ಹೊಂದಿದೆ. ಭದ್ರತಾ ಕಾರಣಗಳಿಗಾಗಿ 30,000 ಮಕ್ಕಳನ್ನು ಯುದ್ಧಕ್ಕೆ ಕಳುಹಿಸಲು ಪ್ರೇರೇಪಿಸಲಾಗಿತ್ತು. ಅವರಿಗೆ ಹಾನಿಯಿಲ್ಲದೆ ಶ್ರೇಷ್ಠತೆಯನ್ನು ಪಡೆಯುತ್ತೇವೆ ಎಂದು ಹೇಳಲಾಗಿತ್ತು. ಆದರೆ ಇದೊಂದು ಕ್ರೂರ ಜಗತ್ತಿನ ಅಂಧಕಾರವನ್ನು ತೋರಿಸುತ್ತದೆ.